ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ದಾವಣಗೆರೆಯಲ್ಲಿ ಜಿಲ್ಲೆಯ ಪ್ರಮುಖ ವಾಣಿಜ್ಯ ಬೆಳೆಯಾದ ಅಡಿಕೆಯ ಇಂದಿನ ಡಿಸೆಂಬರ್ 30, 2025 ಮಾರುಕಟ್ಟೆ ದರದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀಡಲಿದ್ದೇನೆ. ಕಳೆದ ಕೆಲವು ದಿನಗಳಿಂದ ಇಳಿಮುಖವಾಗಿದ್ದ ಅಡಿಕೆ ಧಾರಣೆ ಈಗ ಮತ್ತೆ ಏರಿಕೆಯುತ್ತಾ ಸಾಗುತ್ತಿದೆ. ಬೆಳೆಗಾರರಲ್ಲಿ ಸಂತಸ ತಂದಿದೆ. ದಾವಣಗೆರೆ ಜಿಲ್ಲೆಯ ಇಂದಿನ ಗರಿಷ್ಠ ಮತ್ತು ಕನಿಷ್ಠ ಅಡಿಕೆ ದರ, ರಾಶಿ ಅಡಿಕೆಯ ಇಂದಿನ ಸರಾಸರಿ ಬೆಲೆ, ಅಡಿಕೆಯ ಮಾರುಕಟ್ಟೆಯಲ್ಲಿ ಏರಿಳಿತ ವಿಶ್ಲೇಷಣೆ. ಮುಂದಿನ ದಿನಗಳಲ್ಲಿ ಅಡಿಕೆ ಬೆಲೆ 60,000 ರೂಪಾಯಿ ಗಡಿ ದಾಟುವ ಸಾಧ್ಯತೆ. ಅಡಿಕೆ ಬೆಳೆಗಾರರಿಗೆ ಒಂದು ಪ್ರಮುಖ ಮತ್ತು ಸಂತಸದ ಸುದ್ದಿ ಇದೆ. ಕಳೆದ ಕೆಲವು ದಿನಗಳಿಂದ ಇಳಿಮುಖವಾಗಿದ್ದ ಅಡಿಕೆ ದರ ಈಗ ನಿಧಾನಗತಿಯಲ್ಲಿ ಏರಿಕೆಯಾಗುತ್ತಿದೆ. ಇದರಿಂದ ಚನ್ನಗಿರಿ, ಹೊನ್ನಾಳಿ ಸೇರಿದಂತೆ ದಾವಣಗೆರೆ ಜಿಲ್ಲೆಯ ಅಡಿಕೆ ಬೆಳೆಗಾರರ ಮುಖದಲ್ಲಿ ಮತ್ತೆ ಮಂದಹಾಸ ಚಿಗುರೊಡೆಯುತ್ತಿದೆ. ಡಿಸೆಂಬರ್ 30. ಹಾಗಾದರೆ ಇಂದಿನ ಅಡಿಕೆ ದರ ಎಷ್ಟಿದೆ ಎಂದು ನೋಡುವುದಾದರೆ, ಇಂದು ಅಂದರೆ ಡಿಸೆಂಬರ್ 30ರಂದು ದಾವಣಗೆರೆ ಜಿಲ್ಲೆಯ ಮಾರುಕಟ್ಟೆಯಲ್ಲಿ ರಾಶಿ ಅಡಿಕೆ ಧಾರಣೆ ಕ್ವಿಂಟಲಿಗೆ ಗರಿಷ್ಠ ದರ 58,359 ರೂಪಾಯಿ, ಕನಿಷ್ಠ ದರ 56,012 ರೂಪಾಯಿ, ಸರಾಸರಿ ಬೆಲೆ 57,256 ರೂಪಾಯಿ ಆಗಿದೆ. ಕಳೆದ ನವೆಂಬರ್ ತಿಂಗಳ ಆರಂಭದಲ್ಲಿ ಅಡಿಕೆ ಧಾರಣೆ 60,000 ರೂಪಾಯಿ ಇತ್ತು. ಆದರೆ ಡಿಸೆಂಬರ್ ಆರಂಭದಲ್ಲಿ ವೇಳೆಗೆ ಕಂಡು 55,000 ರೂಪಾಯಿಗಳಿಗೆ ತಲುಪಿತ್ತು.
ಸತತ ಕುಸಿತ
ಇದೀಗ ಮತ್ತೆ ಚೇತರಿಕೆ ಕಂಡಿರುವ ಅಡಿಕೆ ಬೆಲೆ 58,000 ರೂಪಾಯಿಗಳ ಗಡಿ ದಾಟಿದೆ. ಮಾರುಕಟ್ಟೆ ತಜ್ಞರ ಪ್ರಕಾರ ಮುಂದಿನ ದಿನಗಳಲ್ಲಿ ಅಡಿಕೆ ಧಾರಣೆ ಏರಿಕೆಯಾಗಿ ಮತ್ತೆ 60,000 ರೂಪಾಯಿಗಳ ಗಡಿ ದಾಟುವ ಎಲ್ಲ ಸಾಧ್ಯತೆಗಳೇ ಇರುತ್ತದೆ ಎನ್ನಲಾಗಿದೆ.
ಮತ್ತಷ್ಟು ವರ್ಷದ
ಆರಂಭದಿಂದಲೂ ಏರಿಳಿತ ಕಂಡಿದೆ ಅಡಿಕೆ ಮಾರುಕಟ್ಟೆ ಈಗ ವರ್ಷಾಂತ್ಯದಲ್ಲಿ ಹಾದಿ ಹಿಡಿದಿರುವುದು ರೈತರಿಗೆ ಸಂತೋಷವಾಗಿದೆ.
ಮತ್ತೆ ಏರಿಕೆಯ
ನಿಮ್ಮ ಜಿಲ್ಲೆಯ ಮಾರುಕಟ್ಟೆ ದರ ತಿಳಿಯಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.